ಕಾಶ್ಮೀರದ ಪಹಾಲ್ಗಾಮ್ನಲ್ಲಿ ನಿನ್ನೆ ಉಗ್ರಗಾಮಿಗಳು ನಡೆಸಿದ ಹೇಯ ಕೃತ್ಯವನ್ನು ಖಂಡಿಸಿ, ಅಮಾಯಕರ ಸಾವಿಗೆ ಕಾರಣರಾದ ಉಗ್ರರ ದುಷ್ಟಕೃತ್ಯವನ್ನು ಖಂಡಿಸಿ ಕುಷ್ಟಗಿ ನಗರದ ಬಸವೇಶ್ವರ ವೃತ್ತದಲ್ಲಿ ವಿವಿಧ ಸಂಘಟನೆಯವರಿಂದ ದೀಪ ಬೆಳಗಿಸಿ ಶ್ರದ್ಧಾಂಜಲಿ ಅರ್ಪಿಸಿ ಒಂದು ನಿಮಿಷದ ಮೌನಾಚರಣೆಯನ್ನು ಮಾಡಲಾಯಿತು. ಇದೇ ವೇಳೆ ಮುಖಂಡರಾದ Dodda Basanagouda Patil Bayyapura, T Basavaraj sir, doctor Nagaraj Heera, Wazir Ali Gonal, Nazeer Sab Mulimani, RT Subani, Nataraj Sonar ಮಾತನಾಡಿ ಉಗ್ರರ ಕೃತ್ಯವನ್ನು ಖಂಡಿಸಿದರು. ಇದು GM news Kushtagi.
ಇಡೀ ದೇಶದಲ್ಲಿ ಪ್ರಪ್ರಥಮ ಕಾರ್ಯಕ್ರಮ ಅನ್ಸುತ್ತೆ ನಮ್ಮ ಕುಷ್ಟಗಿ ಪಟ್ಟಣ. ಈ ಒಂದು ಕಾಶ್ಮೀರದಲ್ಲಿ ಆದಂತ ಒಂದು ಉಗ್ರರ ಅಟ್ಟಹಾಸವನ್ನು ನಾವು ಎಂದಿಗೂ ಅದನ್ನ ನಾವು ಒಪ್ಪೋದಿಲ್ಲ, ಅದನ್ನ ಒಕ್ಕರ್ಲಿಂದ ನಾವು ಖಂಡಿಸುತ್ತೇವೆ. ಈ ಒಂದು ಸಮಾಜ ಅಥವಾ ಭಾರತ ದೇಶ ಎಂದಿಗೂ ಇದನ್ನ ಒಪ್ಪೋದಿಲ್ಲ, ಅದನ್ನ ನಾವು ಖಂಡಿಸ್ತೇವೆ.
ನಾಗರಿಕರಲ್ಲಿ ವಿನಂತಿಸಿಕೊಳ್ಳುವುದೇನೆಂದ್ರೆ, ನಡೆದಂತಹ ಈ ಒಂದು ಹೇಯ ಕೃತ್ಯವನ್ನ ಖಂಡಿಸಿ ಒಂದು ನಿಮಿಷದ ಮೌನಾಚರಣೆಯನ್ನ ಮಾಡುವ ಮೂಲಕ ನಾವು ಮೃತರ ಆತ್ಮಕ್ಕೆ ಶಾಂತಿಯನ್ನು ಕೋರಬೇಕಾಗಿದೆ. ತಾವೆಲ್ಲರೂ ಸಹಕರಿಸಬೇಕು. ಕುಷ್ಟಗಿ ನಗರದ ಬಸವೇಶ್ವರ ವೃತ್ತದಲ್ಲಿ ಇವತ್ತೆಲ್ಲ ನಗರದ ನಾಗರಿಕರು ಹಾಗೂ ಸಾರ್ವಜನಿಕರು ತಾವೆಲ್ಲ ಆಗಮಿಸಿದ್ದೀರಿ. ಈಗ ಒಂದು ನಿಮಿಷದ ಮೃತರ ಸ್ಮರಣಾರ್ಥ ಮೌನಾಚರಣೆ ಆರಂಭ. ಮೌನಾಚರಣೆ ಮುಕ್ತಾಯ. ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದಂತಹ ಭಯೋತ್ಪಾದಕರ ದಾಳಿಗೆ ಮರಣ ಹೊಂದಿದಂತಹ ಮೃತರ ಸ್ಮರಣಾರ್ಥ ಇವತ್ತು ನಾವು ಕುಷ್ಟಗಿ ನಗರದ ನಾಗರಿಕರು ಹಾಗೂ ಸಾರ್ವಜನಿಕರು, ವಿವಿಧ ಸಂಘಟನೆಯ ಮುಖ್ಯ ಮುಖಂಡರು ಹಾಗೂ ರಾಜಕೀಯ ಪಕ್ಷದ ನೇತಾರರು, ಸಾರ್ವಜನಿಕರು, ವಿವಿಧ ಸಮಾಜದ ಅಧ್ಯಕ್ಷರು ಕೂಡ ಭಾಗವಹಿಸಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ಈಗ ಮೊಂಬತ್ತಿಯನ್ನು ಬೆಳಗಿಸುವ ಮೂಲಕ ಮೃತರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತಾ, ಈಗ ಮೊದಲಿಗೆ ದೊಡ್ಡ ಬಸನಗೌಡ ಪಾಟೀಲ್ ಬಯ್ಯಾಪುರ್ ಸರ್ ಅವರು ಮೊದಲಿಗೆ ಎರಡು ಮಾತುಗಳನ್ನ, ಮೌನಾಚರಣೆ ಸಂತಾಪ ಸೂಚಕ ಮಾತುಗಳನ್ನ ಆಡ್ಬೇಕು ಅಂತೇಳಿ ವಿನಂತಿಸ್ತಾ ಇದ್ದೇನೆ.
ಪಹಲ್ಗಾಮ್, ಜಮ್ಮು ಕಾಶ್ಮೀರದ ಪಹಲ್ಗಾಮ್ ಗ್ರಾಮದಲ್ಲಿ ಉಗ್ರರ ಅಟ್ಟಹಾಸಕ್ಕೆ ಮಡಿದಂತ ಎಲ್ಲ ಕುಟುಂಬಕ್ಕೆ ಆ ದೇವರು ಧೈರ್ಯವನ್ನ ನೀಡಲಿ. ಆ ಕುಟುಂಬದ ಜೊತೆಗೆ ನಾವೆಲ್ಲ ಭಾರತೀಯರು ಒಗ್ಗಟ್ಟಾಗಿದ್ದೀವಿ, ನಾವು ನಿಮ್ ಜೊತೆಗಿದ್ದೀವಿ ಅಂತ ಅವ್ರನ್ನ
ಒಂದು ಹೇಳ್ತಾ, ಇವತ್ತೇನು ಉಗ್ರರು ನಮ್ಮ ದೇಶವನ್ನ ಒಡೆಯುವ ಕೆಲಸವನ್ನ ಮಾಡಿದ್ದಾರೆ, ಇವತ್ತು ನಾವೆಲ್ಲ ಭಾರತೀಯರು ಈ ಉಗ್ರರ ಅಟ್ಟಹಾಸವನ್ನ ಕೇವಲ ಶ್ರದ್ಧಾಂಜಲಿ ಮುಖಾಂತರ ಅಲ್ಲ, ಆ ಉಗ್ರರನ್ನ ಮಟ್ಟ ಹಾಕುವ ಮುಖಾಂತರ ಅವರ ಶ್ರದ್ಧಾಂಜಲಿಯನ್ನ ನಮ್ಮ ಭಾರತೀಯ ಸೇನೆ ಮುಂದಿನ ದಿನಮಾನಗಳಲ್ಲಿ ಮಾಡುತ್ತೆ. ಅದನ್ನ ನಾವು ಕೂಡ ಕಾತುರದಿಂದ ಕಾಯ್ತಾ ಇದ್ದೀವಿ. ಇವತ್ತು ನಮ್ಮ ಸೇನೆ ಏನು ಉಗ್ರರು ಇವತ್ತು ಒಂದು ಪೈಶಾಚಿಕ ಕೃತ್ಯವನ್ನ ಎಸಗಿದ್ದಾರೆ, ಅಮಾಯಕರ ಮೇಲೆ ದಾಳಿಯನ್ನ ಮಾಡಿದ್ದಾರೆ, ಅವರ ಆತ್ಮಕ್ಕೆ ಶಾಂತಿಯನ್ನ ಕೊಡುವಂತ ಕೆಲಸ ನಮ್ಮ ಸೇನೆಯ ಮುಖ್ಯಸ್ಥರು ಮಾಡಬೇಕು. ಆ ಸೇನೆಯ ಜೊತೆಗೆ ನಾವೆಲ್ಲರೂ ಇದ್ದೀವಿ. ನಮ್ಮ ತಂಟೆಗೆ ಬಂದ್ರೆ ಯಾವ ರೀತಿ ಉತ್ತರವನ್ನ ಕೊಡ್ತೀವಿ ಅನ್ನೋದನ್ನ ಕಳೆದ ಬಾರಿ ಕೂಡ ನಮ್ಮ ಸೇನೆ ಮಾಡಿ ತೋರಿಸಿದೆ. ಮತ್ತೊಮ್ಮೆ ಇದು ಎಚ್ಚರಿಕೆ ಆಗಬೇಕು. ಮುಂದಿನ ದಿನಮಾನಗಳಲ್ಲಿ ಉಗ್ರರು ಭಾರತೀಯರ ಕಡೆ ತಂಟೆಗೆ ಬರದೇ ಇರೋ ರೀತಿಯಲ್ಲಿ ಒಂದು ಉಗ್ರ ಸಂದೇಶವನ್ನ ನಮ್ಮ ಸೇನೆ ಮಾಡಬೇಕು ಅಂತ ಆಗ್ರಹಿಸ್ತಾ, ಇವತ್ತೆಲ್ಲರೂ ಕೂಡ ನಾವು ಕುಷ್ಟಗಿಯ ಪ್ರಜೆಗಳಾಗಿ ಹಾಗೂ ಈ ದೇಶದ ಒಂದು ಜವಾಬ್ದಾರಿತ ನಾಗರಿಕರಾಗಿ ನಾವೆಲ್ಲರೂ ಭಾರತೀಯರು, ನಾವೆಲ್ಲರೂ ಕೂಡ ಆ ಕುಟುಂಬದ ಜೊತೆಗಿದ್ದೀವಿ. ಆ ಕುಟುಂಬಕ್ಕಾದ ಅನ್ಯಾಯವನ್ನ ನಾವೆಲ್ಲರೂ ಕೂಡ ಜೊತೆಗಿರ್ತೀವಿ. ಮುಂದಿನ ದಿನಮಾನಗಳಲ್ಲಿ ಇಂಥ ಘಟನೆಗಳು ನಡೆಯದ ಹಾಗೆ ಸೇನೆ ಹಾಗೂ ಗುಪ್ತಚರ ಇಲಾಖೆಗಳು ಕೆಲಸ ಮಾಡ್ತವೆ ಅಂತ ಭಾವಿಸ್ತಾ, ನಾವೆಲ್ಲರೂ ಕೂಡ ಆ ಮೃತರ ಆತ್ಮಕ್ಕೆ ಶಾಂತಿಯನ್ನ ಕೋರೋಣ. ಮುಂದಿನ ದಿನಮಾನಗಳಲ್ಲಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಇಂಥ ಪೈಶಾಚಿಕ ಕೃತ್ಯಗಳು ನಡೆದ್ರೆ ಖಂಡಿಸೋಣ ಅಂತ ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ಭಾಗಿಯಾದವರು ಎಲ್ಲರಿಗೂ ಧನ್ಯವಾದಗಳು.
ಕುಷ್ಟಗಿಯ ಜನತೆ ಎಲ್ಲ ಬಂಧುಗಳಿಗೆ ನಮಸ್ಕಾರಗಳು. ನಿನ್ನೆ ನಡೆದಿರ್ತಕ್ಕಂಥ ಘಟನೆ ಏನಾಗಿದೆಯಲ್ಲ, ಇಡೀ ಮಾನವ ಕುಲಕೋಟಿಯ ತಲೆ ತಗ್ಗಿಸ್ತಕ್ಕಂಥ ಕೆಲಸ ಆಗಿದೆ. ಈ ಉಗ್ರಗಾಮಿಗಳು ಅವರನ್ನ ನೋಡಿ ಬಟ್ಟೆಯನ್ನ ಬಿಚ್ಚಿಸಿ ಬಿಚ್ಚಿಸಿ ಅವರನ್ನ ಶೂಟ್ ಮಾಡಿರ್ತಕ್ಕಂಥ ಹೃದಯ ವಿದ್ರೋಹಕ್ಕಂತಹ ಆ ಘಟನೆಯನ್ನ ನಾವು ನೋಡಿದಾಗ ಈ ಉಗ್ರಗಾಮಿಗಳು ಈ ಕೆಲಸವನ್ನ ಮಾಡಿರೋದನ್ನ ನೋಡಿದ್ರೆ ತುಂಬಾ ನೋವಾಗ್ತದೆ. ನಾವು ಈ ದೇಶದಲ್ಲಿರೋರೆಲ್ಲ ನಾವು ಒಂದು ಅಂತ ತಿಳಿದು ನಾವು ಇವತ್ತು ಜೀವನವನ್ನು ಸಾಗಿಸ್ತಕ್ಕಂಥವರಾಗಿದ್ದೇವೆ. ಅದಕ್ಕೆ ಬಸವಣ್ಣವ್ರು ಹೇಳಿದ್ದಾರೆ, ದಯವಿಲ್ಲದ ಧರ್ಮ ಯಾವುದಯ್ಯ ಅಂತ. ಅದರಲ್ಲಿ ಪ್ರಿಂಟ್ ಹಾಕ್ಸಿದ್ವಿ ನೋಡ್ರಿ. ಆ ದಯವೇ ಧರ್ಮದ ಮೂಲ, ಇಸ್ಲಾಂ ಧರ್ಮದ ಮೂಲವೂ ಅದೇ. ಸಕಲ ಜೀವಿಗಳಲ್ಲೂ ಕೂಡ ದೇವರನ್ನು ನೋಡ್ತಕ್ಕಂಥವ್ರು, ಅಲ್ಲಾನ ನೋಡ್ತಕ್ಕಂಥವ್ರು. ಅಂಥದ್ರಲ್ಲಿ ಈ ಉಗ್ರಗಾಮಿಗಳು ಇಷ್ಟು ಕನಿಷ್ಠವಾದಂತಹ ಕೆಲಸವನ್ನು ಮಾಡಿರೋದನ್ನ ಈ ಊರಿನ ಎಲ್ಲ ಜನರು ಖಂಡಿಸ್ತೇವೆ, ಎಲ್ಲ ಧರ್ಮೀಯರು ಖಂಡಿಸ್ತೇವೆ, ಇಸ್ಲಾಂ ಸಮುದಾಯವನ್ನು ಒಳಗೊಂಡಂತೆ ಎಲ್ಲರೂ ಈ ಒಂದು ಘಟನೆಯನ್ನು ಖಂಡಿಸ್ತೇವೆ. ಮುಂಬರುವ ಕಾಲಗಳಲ್ಲಿ ಇದು ಸರಿಯಾದಂತಹ ಉಗ್ರಗಾಮಿಗಳಿಗೆ ಪ್ರತ್ಯುತ್ತರವನ್ನ ಈ ದೇಶ ಕೊಡ್ತದೆ ಅಂತಕ್ಕಂತ ಮಾತನ್ನ ಹೇಳಿ ಇಲ್ಲಿ ಮಾತಾಡೋದಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂತ ಎಲ್ಲ ಬಂಧುಗಳಿಗೆ ಶರಣು ಶರಣ.
ನಮಸ್ಕಾರ. ಅದಕ್ಕೆ ಯಾವುದೇ ಧರ್ಮದ ಸೀಮೆಗಳು ಇರೋದಿಲ್ಲ ಅಂತಕ್ಕಂಥದ್ದು. ಎಲ್ಲ ಧರ್ಮಗಳ ಸಾರ ಶಾಂತಿ, ದಯೆ ಮತ್ತು ಭಗವಂತನ ಪ್ರೀತಿ. ಆದ್ರೆ ಉಗ್ರಗಾಮಿಗಳಿಗೆ ದಯೆ, ಶಾಂತಿ, ಭಗವಂತನ ಪ್ರೀತಿ ಇರೋದೇ ಮೃಗಗಳು. ಹೀಗಾಗಿ ಮೃಗಗಳು ಎಲ್ಲ ಜಾತಿಗಳಲ್ಲಿ ಇರ್ತವೆ. ಆ ಮೃಗತ್ವದ ಸಂಕೇತವೇ ಅದು ಭಯೋತ್ಪಾದನೆ ಅಂತಕ್ಕಂಥದ್ದು. ಆ ಭಯೋತ್ಪಾದನೆ ಮಾಡೋರಿಗೆ ಯಾವ ಧರ್ಮಗಳಾಗಲಿ ಯಾವುದೇ ಅಜೆಂಡಾಗಳಾಗಲಿ ಇರೋದಿಲ್ಲ ಅಂತಕ್ಕಂಥದ್ದು. ಆದ್ರೆ ಅವ್ರು ಮಾಡುವ ಕ್ರೂರತನ ಅಂತಕ್ಕಂಥದ್ದು ಧರ್ಮದ ಹೆಸರಿನ ಮೇಲೆ ಮಾಡ್ತಾರೆ, ನಿಜವಾದ ಧರ್ಮಕ್ಕೆ ಮಸಿ ಬಳಿಯುವ ಕೆಲಸವನ್ನು ಮಾಡ್ತಾರೆ. ಇಂಥ ಸಂದರ್ಭದಲ್ಲಿ ಮನುಷ್ಯತ್ವ ಉಳ್ಳೂರೆಲ್ಲ ನಾವು ಇದನ್ನು ಖಂಡಿಸಲೇಬೇಕು, ಅದಕ್ಕೆ ಧಿಕ್ಕಾರ ಇರಬೇಕು. ನಾವೆಲ್ಲ ಒಂದು, ಎಂದೆಂದು ಒಂದು, ಹಿಂದೆ ಮುಂದೆ ಎಂದೆಂದು ಒಂದು ಅಂತೇಳಿ ನಾವೆಲ್ಲ ಗಮನಿಸಬೇಕು. ಆ ದಿಶೆಯಲ್ಲಿ ನಾವೆಲ್ಲರೂ ಮಾನವರಾಗೋಣ, ಈ ದೇಶಕ್ಕೆ ಶಾಂತಿಯನ್ನು ತರೋಣ. ನಮಸ್ಕಾರ.
ಧನ್ಯವಾದಗಳು ನಾಗರಾಜ್.
ಇವತ್ತಿನ ದಿನದಲ್ಲಿ ಕಾಶ್ಮೀರದ ಒಂದು ಉಗ್ರರ ಅಟ್ಟಹಾಸ ನೋಡಿದ್ರೆ ಮುಂದಿನ ದಿನಮಾನದಲ್ಲಿ ಎಲ್ಲ ಯುವಕರು ಎಚ್ಚೆತ್ತುಕೊಂಡು ಆ ಒಂದು ಉಗ್ರ ಅಟ್ಟಹಾಸವನ್ನು ಮಟ್ಟ ಹಾಕುವಂತ ನಮ್ಮ ಸೇನೆಗಳಿಗೆ ಒಂದು ಶಕ್ತಿ ತುಂಬುವಂತ ಎಲ್ಲ ಯುವಕರು ಪ್ರತಿ ಊರಲ್ಲಿ ಕೂಡ ಇದೇ ರೀತಿಯ ಮೌನಾಚರಣೆ ಮತ್ತು ಒಂದು ಹೋರಾಟದ ಮೂಲಕ ಅವರ ಶಕ್ತಿ ತುಂಬುವಂತ ಎಲ್ಲರೂ ನಾವು ಹೇಳಿ ಒಂದು ಕಾರ್ಯವನ್ನ ಮುನ್ನುಗ್ಗೋಣ. ಅದರ ಜೊತೆಗೆ ಇವತ್ತಿನ ಏನು ಆ ಒಂದು ಹೋರಾಟದಲ್ಲಿ ಮೃತರಾಗಿದ್ದಾರೆ, ಆ ಮೃತರಿಗೆ ಆ ಭಗವಂತನು ಎಲ್ಲಾ ರೀತಿಯ ಶಕ್ತಿಯನ್ನ ಕೊಟ್ಟು ಆ ದುಃಖವನ್ನ ಭರಿಸುವಂತ ಧೈರ್ಯವನ್ನ ನೀಡಲಿ. ಅದರ ಜೊತೆಗೆ ಇಡೀ ನಮ್ಮ ಭಾರತ ದೇಶ ಅವ್ರಿಗೆ ಬೆನ್ನೆಲುಬಾಗಿರ್ತದೆ ಅಂತ ಹೇಳಿ ಅವರಿಗೆ ಈ ಒಂದು ಮೂಲಕ ಹೇಳೋದ್ರ ಜೊತೆಗೆ ಈ ಶಾಂತಿ ಒಂದು ಆ ಮೌನಾಚರಣೆಗಾಗಿ ಎಲ್ಲರೂ ಆಗಮಿಸಿದ್ದೀರಿ. ಇದೇ ರೀತಿಯ ಒಂದು ಹೋರಾಟ ಅಂತ ಬಂದ್ರೆ ನಮ್ಮ ಭಾರತದ ಒಂದು ಹೋರಾಟಕ್ಕೆ ನಾವೆಲ್ಲರೂ ಕೈ ಜೋಡಿಸೋಣ ಅಂತ ಹೇಳಿ ನನಗೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದ. ನಾಲ್ಕು ಮಾತು ಮುಗಿಸಿ. ಜೈ ಜಯ ಕರ್ಮಾತೆ.
ಆತ್ಮೀಯ ಸಮಸ್ತ ಕುಷ್ಟಗಿ ಪಟ್ಟಣದ ನಾಗರಿಕ ಬಂಧುಗಳೇ, ನಿಮ್ಗೆಲ್ಲರೂ ಕೂಡ ನಮಸ್ಕಾರ. ನಾವಿವತ್ತು ನಿನ್ನೆ ಏನು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಆಗಿರ್ತಕ್ಕಂತ ಹೇಯ ಕೃತ್ಯವನ್ನ ಖಂಡಿಸಲಿಕ್ಕೆ ನಾವಿಲ್ಲಿ ಸೇರಿದ್ದೇವೆ. ಕೇವಲ ಒಂದು ಸಮಾಜದ ಜನ ನಾವು ಬಂದಿದ್ದಿಲ್ಲ, ಇಲ್ಲಿ ಬಂದಿಲ್ಲ. ಯಾರ್ಯಾರಿಗೆ ಮನುಷ್ಯತ್ವ ಇದೆ, ಆ ಮನುಷ್ಯತ್ವ ಇರ್ತಕ್ಕಂಥವ್ರು ಎಲ್ಲರೂ ಕೂಡ ನಾವು ಮೊಬೈಲ್ಗಳಲ್ಲಿ, ವಾಟ್ಸಪ್ಗಳಲ್ಲಿ ನೋಡಿಕೊಂಡು ಇವತ್ತಿಲ್ಲಿ ಬಂದಿದ್ದೇವೆ. ಯಾವತ್ತಿಗೂ ಕೂಡ ಭಯೋತ್ಪಾದನೆಗೆ ಜಾತಿ ಅಂತಕ್ಕಂಥದ್ದನ್ನ ಇಲ್ಲ, ತಿಳ್ಕೊಳ್ರಿ. ಎಲ್ಲ ಧರ್ಮದಲ್ಲಿಯೂ ಕೂಡ ಭಯೋತ್ಪಾದಕರಿದ್ದಾರೆ, ಎಲ್ಲ ಧರ್ಮದಲ್ಲಿಯೂ ಕೂಡ ಭಯೋತ್ಪಾದಕರಿದ್ದಾರೆ. ಆದ್ರೆ ಇವತ್ತು ಕೇವಲ ಒಂದೇ ಒಂದು ಸಮುದಾಯಕ್ಕೆ ಭಯೋತ್ಪಾದಕರು ಅಂತಕ್ಕಂಥ ಪಟ್ಟ ಕಟ್ಟಲಿಕ್ಕೆ ಹೊರಟಿರುವುದನ್ನ ನೀವು ನೋಡಿದ್ದೀರಿ. ಯಾಕೆ ಈ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೀನಿ ಅಂದ್ರೆ, ನಿನ್ನೆಯಿಂದ ನಾವು ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀವಿ. ಅಲ್ಲಿ ಪ್ರತ್ಯಕ್ಷ ದರ್ಶರಿಗೆ ದರ್ಶಿಗಳು ಹೇಳ್ತಾ ಇರೋದು ಒಂದು, ಮಾಧ್ಯಮಗಳಲ್ಲಿ ಹೇಳ್ತಾ ಇರೋದು ಮತ್ತೊಂದು. ಯಾವ ರೀತಿ ಬಣ್ಣ ಹಚ್ಚಿ, ಯಾವ ರೀತಿ ಅಸಹ್ಯವಾಗಿ ಒಂದು ಕೋಮು ದೇಶದ ಜಗಳ ಆಗಬೇಕು, ಆ ನಿಟ್ಟಿನಲ್ಲಿ ಮಾಧ್ಯಮಗಳಲ್ಲಿ ಬರ್ತಾ ಇರೋದನ್ನ ನಾವು ನೋಡಿದೀವಿ. ಅದರ ಜೊತೆಗೆ ನಮ್ಮ ಫೇಸ್ಬುಕ್ಗಳಲ್ಲಿ ನಾವು ನೋಡ್ತಾ ಇದ್ದೇವೆ, ಯಾರು ವಾಸ್ತವ ಅಲ್ಲಿದ್ದಾರೆ ಸ್ಥಳದಲ್ಲಿ ಏನಾಗಿದೆ ಸತ್ಯ, ಯಾವ ಯಾವ ಸಮುದಾಯದವರು ಬಂದು ನಮಗೆ ಸಹಾಯ ಮಾಡಿದರು ನಮ್ಮನ್ನು ಬದುಕಲಿಕ್ಕೆ. ಮತ್ತು ಮುಸ್ಲಿಮ್ಸ್ ಅದರಲ್ಲಿ ಉದಾಹರಣೆ ಗೊತ್ತಿರಲಿ, ಸತ್ತವರಲ್ಲಿ ಧರ್ಮ ಬೇಡ. ನಾವು ಇವತ್ತು ನೋಡ್ತಾ ಇರೋದೇನಂದ್ರೆ ಧರ್ಮ ನೋಡ್ತಾ ಇದ್ದೀವಿ. ಸತ್ತವರ ಪಟ್ಟಿಯಲ್ಲಿ ಮುಸ್ಲಿಮರು ಕೂಡ ಇದ್ದಾರೆ ಅಂತಕ್ಕಂಥದ್ದನ್ನ ಈ ಸಮಾಜಕ್ಕೆ ಹೇಳಲಿಕ್ಕೆ ನಾನು ಬಯಸ್ತೇನೆ. ನಾನಿವತ್ತಿಲ್ಲಿ ಮುಸ್ಲಿಂ ಹಿಂದೂ ಅಂತ ಅಲ್ಲ, ನಾವೆಲ್ಲರೂ ಕೂಡ ಈ ದೇಶದ ದೇಶ ಪ್ರೇಮಿಗಳು, ದೇಶಭಕ್ತರು. ನಾವೆಲ್ಲರೂ ಕೂಡ ಈ ದೇಶಕ್ಕೆ ಯಾರು ಏಹ ಕೃತ್ಯ ಎಸಗ್ತಾರೆ ಅವರಿಗೆ ಮರಣ ದಂಡನೆ ಆಗ್ಬೇಕು. ನಮ್ಮ ಸೇನೆ, ಈ ಭಾರತದ ಸೇನೆ ಎಷ್ಟು ಶಕ್ತಿಯುತವಾಗಿದೆ ಅಂತಂದ್ರೆ ಅವರಿಗೆ ತಕ್ಕ ಪಾಠ ಕಲಿಸ್ತದೆ ಅಂತಕ್ಕಂಥ ಮಾತನ್ನು ನಾವಿಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಹೀಗಾಗಿ ಆತ್ಮೀಯ ಬಂಧುಗಳೇ, ಈಗ ಯಾರೋ ಮಾತಾಡ್ತಾ ಇದ್ರು ಒಬ್ರಲ್ಲಿ, ನಾನು ನನ್ನ ಕಿವಿಯಿಂದ ಕೇಳಿ ಬಂದೆ, ನನಗೆ ನೋವಾಗುತ್ತೆ. ನಾಟಕ ಆಡ್ತಾ ಇದ್ದಾರೆ ಮುಸ್ಲಿಮರು ಇಲ್ಲಿ ನಿಂತ್ಕೊಂಡಂತಕ್ಕಂಥ ಮಾತನ್ನ ಒಬ್ಬನೇ ಹೇಳ್ತಾ ಇದ್ದ. ಪ್ರಾಮಾಣಿಕವಾಗಿ ಹೇಳ್ತೀವಿ, ಈ ದೇಶದ ಭೂಮಿಯ ಮಣ್ಣಿನ ಮೇಲೆ ನಾನು ಪ್ರಮಾಣ ಮಾಡಿ ಹೇಳ್ತೇನೆ, ಪ್ರತಿಯೊಬ್ಬ ಮುಸಲ್ಮಾನರಲ್ಲಿ ಈ ದೇಶದ ಬಗ್ಗೆ ಗೌರವ ಇದೆ, ದೇಶದ ಬಗ್ಗೆ ಅಭಿಮಾನ ಇದೆ. ನಮ್ಮ ಲಕ್ಷಾಂತರ ಹಿರಿಯರು ಈ ಸಮಾಜದಲ್ಲಿ ನಮ್ಮ ಸ್ವತಂತ್ರಕ್ಕಾಗಿ ತಮ್ಮ ದೇಹವನ್ನ, ರಕ್ತವನ್ನ, ತಮ್ಮ ಪ್ರಾಣವನ್ನ, ತಮ್ಮ ಆಸ್ತಿಯನ್ನ ಕೊಟ್ಟಿರ್ತಕ್ಕಂಥ ನಿದರ್ಶನಗಳಿವೆ, ಇತಿಹಾಸ ಇದೆ. ಹೀಗಾಗಿ ಆತ್ಮೀಯ ಬಂಧುಗಳೇ, ಈ ದೇಶದ ನಾಗರಿಕ ಬಂಧುಗಳೇ, ನಮ್ಮ ಮೇಲೆ ನಿಮಗೆ ಅನುಮಾನ ಬೇಡ. ನಾವು ಮುಂಚೂಣಿಯಲ್ಲಿ ನಿಂತು ನಮ್ಮ ದೇಹ ತ್ಯಾಗ ಮಾಡ್ಲಿಕ್ಕೆ ಕೂಡ ತಯಾರಿದ್ದೀವಿ ಈ ದೇಶಕ್ಕಾಗಿ ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಅಧ್ಯಕ್ಷರಿಗೆ ಧನ್ಯವಾದಗಳು. ಈ ನಮ್ಮ ಕರೆಗೆ ಹೋಗೊಟ್ಟು ಕುಷ್ಟಗಿ ನಗರದ ವಿವಿಧ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು, ಮುಖಂಡರು ಎಲ್ಲರೂ ಕೂಡ ಬಂದಿದ್ದೀರಿ. ವಿಶೇಷವಾಗಿ ಸುಬಾನಿ ಸರ್ ಅವರು ಹಾಗೂ ನಮ್ಮ ವಜೀರ್ ಕೋರಾಳ್ ಅವರು, ನಮ್ಮ ಮುರ್ತುಜಾ ಸರ್ ಅವರು ಹಾಗೂ ಉಳಿದಂತೆ ಎಲ್ಲ ಪಕ್ಷ ಭೇದ ಮರೆತು, ಜಾತಿ ಭೇದ ಮರೆತು ಎಲ್ಲರೂ ಕೂಡ ಮಾನವೀಯ ಅಂತಃಕರಣಕ್ಕಾಗಿ ಮಿಡಿದಿದ್ದೀರಿ. ಹೀಗಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು ಅರ್ಪಿಸ್ತಾ ಈ ಸಭೆಯನ್ನ, ಈ ಸಂತಾಪ ಸಭೆಯನ್ನ ಇಲ್ಲಿಗೆ ಮೊಟಕುಗೊಳಿಸ್ತಾ ಇದ್ದೇವೆ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಆ ಕ್ಯಾಂಡಲ್ ಎಲ್ಲರೂ.
ಎಲ್ಲರೂ ಇಲ್ಲಿ ಹಚ್ಬಿಡ್ರಿ.